ಕುತ್ಕೊಳ್ಳಿ ಈ ಬಿಟಿಪಿ ಆ ಕುತ್ಕೊಳ್ಳಿ ಮತ್ತೆ ಮಾತಾಡಿ ಕುತ್ಕೊಳ್ಳಿ ನಿಮ್ಮ ಬಿಟಿಪಿ ಪ್ರೋಗ್ರಾಮ್ ಅನ್ನು ಮಾಡಿದೀರಾ ಕಾಂಗ್ರೆಸ್ ಗವರ್ನಮೆಂಟ್ ಇರೋದು ಬಿಟಿಪಿ ಗುಣಗಾನ ಮಾಡೋ ಬಾಯ ಮುಚ್ಚಬೇಕು ಇಲ್ಲ ಆರ್ ಯು ಮೇಕಿಂಗ್ ಎ ಬಿಟಿಪಿ ಪ್ರೋಗ್ರಾಮ್ ಬಾಯ ಮುಚ್ಚು ಕುತ್ಕೋ ಸಿದ್ದರಾಮ್ ಸರ್ಕಾರ ಯ ಸ್ಟೇಟ್ ಅಲ್ಲಿ ನಮ್ಮ ಸರ್ಕಾರ ಅಲ್ಲ ಸರ್ ರೀಟ್ ಸರ್ please

ಸರ್ ಸರ್ ನೀವು ಸರ್ ನೀವು ಸರ್ ದಯಮಾಡಿ ಪ್ಲೀಸ್ ಕರ್ನಾಟಕ ಸರ್ಕಾರ

ಉತ್ಸಾಹ ಇದೆ ಇಲ್ಲದೆ ಬಟ್ ನೀವು ಕೂತ್ಕೊಂಡು ಇಲ್ಲಿ ಸಿದ್ದರಾಮಯ್ಯ ಪ್ರೋಗ್ರಾಮ್ ಇದು ಅಂದ್ರೆ ನಾನ್ ಬಿಜೆಪಿ ಸಂಸದ ನಿಲ್ಬೇಕ ಬೇಡವಾಡ್ಬೇಕು ನೀವೆಲ್ಲ ಪಕ್ಷಗಳನ್ನ ಇಲ್ಲಿ ಗುಣಗಾನ ಮಾಡಿದ್ರೆ

ಪ್ರೋಗ್ರಾಮ್ ಅಂದ್ರೆ ಬಿಜೆಪಿ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್